ನಮ್ಮ ಸಂಸ್ಥೆಯಲ್ಲಿ ಓದೋಗಿರೋ ಮಕ್ಕಳು 85%, 95 ಗೌರ್ಮೆಂಟ್ ಕೆಲಸ ಆಗವ್ರೆ. ಇಲ್ಲಿ ಓದಿರೋ ಭಾಳ ಜನ ಸುಮಾರು ಸಬ್ ಇನ್ಸ್ಪೆಕ್ಟ್ರುಗಳು, ಇನ್ಸ್ಪೆಕ್ಟ್ರುಗಳು, ದೊಡ್ಡ ದೊಡ್ಡ ಅಧಿಕಾರಿಗಳಾಗಲಿಕ್ಕೆ ಇವರು ಹೊರಹೊಮ್ಮಿದ್ದಾರೆ. ಇಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಸೊ ಏನೆಲ್ಲ ಕೋರ್ಸ್ಗಳು ಮತ್ತೆ ಎಕ್ಸ್ಟ್ರಾ ಇವತ್ತು ಆ್ಯಡ್ ಆಗಿದೆ ಸರ್?
ಈಗ ನಾವು ಯೋಚನೆ ಮಾಡ್ತಾ ಇದ್ದೀವಿ, ಮತ್ತು ಇಲ್ಲಿ ಸಿಚುವೇಶನ್ ನೋಡ್ಕೊ ಯಾವ ಕೋರ್ಸ್ ತಗೊಂಬೇಕು.
ಓಕೆ. PUCಗೆಲ್ಲ ಎಕ್ಸಾಮ್ ನಡೀತಾ ಇದೆ. ಯಾವ ರೀತಿ ತಮ್ಮ ಒಂದು ಕಾಲೇಜು ಸ್ಕೂಲ್ ವತಿಯಿಂದ ಒಂದು ತರಬೇತಿ ನಡೀತಾ ಇದೆ?
ಅವ್ರಿಗೆ ನಾವು ಯಾರು ಡಲ್ ಸ್ಟೂಡೆಂಟ್ ಇದ್ದಾರೆ ಅವ್ರನ್ನೆಲ್ಲ ಕುಂಡಿಸ್ಕೊಂಡು ಅವ್ರ ಸ್ಪೆಷಲ್ ಕೋಚ್ ಮಾಡೋಕ್ಕೆ ಅರೇಂಜ್ ಮಾಡಿದ್ದೀವಿ ಅವ್ರಿಗೆಲ್ಲ. ಇದ್ರ ಜೊತೆಗೆ ಅವ್ರ ತಂದೆ ತಾಯಿಗಳನ್ನ ಕರೆಸ್ಬಿಟ್ಟು ಅವ್ರಿಗೊಂದು ಮನೆಯೊಳಗೆ ಅವ್ರಿಗೆಲ್ಲರಿಗೂ ಪ್ರೋತ್ಸಾಹ ಕೊಡೋಕ್ಕೆ ಎಲ್ಲ ನಾವು ಅರೇಂಜ್ ಮಾಡಿದ್ದೀವಿ ಅವ್ರಿಗೆ.
ಓಕೆ, ಸ್ವಲ್ಪ ಓಕೆ
ನಾವು ಸಿಚುವೇಶನ್ ನೋಡ್ಕೊಂಡು ನಾವು ಇದು ಮಾಡ್ತೀವಿ.
ಎಲ್ಲ.
ಎಲ್ಲ ಮಕ್ಕಳುಗಳು, ಸ್ಟೂಡೆಂಟ್ಸ್ಗಳು ನಮ್ಮ ಹತ್ರ ಭಾಳ ಚೆನ್ನಾಗಿ ಕೋಪ್ರೇಟ್ ಮಾಡ್ತಾರೆ. ಅವರು ಬಂದರೆ ನಮ್ಮ ವತಿಯಿಂದ, ನಮ್ಮ ಸಂಸ್ಥೆ ವತಿಯಿಂದ ಅವ್ರು ಏನು ಸಹಾಯ ಮಾಡೋಕ್ಕೂ ನಾವು ರೆಡಿಯಾಗಿದ್ದೀವಿ.
ಓಕೆ.
ಇಲ್ಲಿ ಜಾಸ್ತಿ ಜನ ಭಾಳ ನಮ್ಮ ಮೀಡಿಯಮ್ ಕ್ಲಾಸಿಂದ ಬರ್ತಾವ್ರೆ. ಅವರು 38-48% ಬಂದಿರೋ ವಿದ್ಯಾರ್ಥಿಗಳನ್ನು ನಾವು 80-85% ತನಕ ನಾವು ರೆಡಿ ಮಾಡ್ತೀವಿ.
ಹ್ಞೂ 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 ಮತ್ತೇನು?
ನಮ್ಮ ಬಿ.ಇಡಿ ಕಾಲೇಜಿನೊಳಗೆ ನಮ್ಮ ಪ್ರಿನ್ಸಿಪಾಲ್ ಇರ್ಬೋದು, ಎಲ್ಲರೂ ಎಲ್ಲ ನಮ್ಮ ಉಪನ್ಯಾಸಕರು ಭಾಳ ಚೆನ್ನಾಗಿ ಪಾಠ ಮಾಡ್ತಾ ಇದ್ದಾರೆ. ನಾವು ನೋಡಿ ನಮಗೆ 100ಕ್ಕೆ 100 ಜನ ನಮ್ಗೆ ಅಡ್ಮಿಷನ್ ಆಗ್ತಾರೆ. ನಮ್ಗೆ ಅದ್ರ ಬಗ್ಗೆ ಕೊರತೆನೇ ಇಲ್ಲ ಯಾವುದಕ್ಕೂ.
ಓಕೆ
ಅದೇ ಥರ 100ಕ್ಕೆ 100 ಜನ ಪಾಸ್ ಆಗ್ತಾರೆ.
ಓಕೆ
ಕೆಲವು ಜನ 95% ಡಿಸ್ಟಿಂಕ್ಷನ್ ಪಾಸ್ ಆಗ್ತಾರೆ.
ಓಕೆ.
ಹೀಗೆ ಎಲ್ಲದಕ್ಕೂ ನಮ್ಮ ಬಿ.ಇಡಿ ಕಾಲೇಜು ಇಡೀ ಕರ್ನಾಟಕದ ಒಂದು ಮೈಲುಗಲ್ಲನ್ನು ಸಾಧಿಸಿದೆ.
ಈಗೆಲ್ಲ ಪಾಸ್. ಹಾಂ.
ನಮ್ಮ ಬಿ.ಇಡಿ ಮಾಡೋರಿಗೆ 80-90% ಗೌರ್ಮೆಂಟ್ ಜಾಬ್ ಸಿಕ್ಕಿದೆ. ಇವತ್ತಿನ ಅವರು ಒಳ್ಳೊಳ್ಳೆ ಹೈ ಪೊಸಿಷನ್ಗೆ ಹೋಗಿದ್ದಾರೆ.
ಓಕೆ
ಎಜುಕೇಷನ್ ಡಿಪಾರ್ಟ್ಮೆಂಟ್ಗೂ ಸೇರಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಸೇರಿದ್ದಾರೆ.
ಓಕೆ.
ಆದರೆ ಸುಮಾರು ಜನ
ನಾವು ಅಡ್ಮಿಷನ್ ಓಪನ್ ಮಾಡಿದ ಒಂದು ವಾರದಲ್ಲಿ ಎಲ್ಲ ಅಡ್ಮಿಷನ್ ಆಗೋಗ್ತಾರೆ. ನಮ್ಮಲ್ಲಿ ಆಲೇ 100 ಮೆಂಬರ್ಸ್ ಸ್ಟೂಡೆಂಟ್ಸ್ ಇಲ್ಲಿದ್ದಾರೆ.
ಓ, ಹೌದು ಸರ್, ಹೌದು.
ಈಗ ನೋಡಿದ್ರಲ್ಲ ಮಕ್ಕಳನ್ನ, ಅದರಲ್ಲಿ 50-50 ಒಂದೊಂದು ವರ್ಷಕ್ಕೆ ಅಡ್ಮಿಷನ್ ಆಗ್ತಾ ಹೋಗ್ತಾರೆ.
ಹ್ಞೂ
ಕನ್ನಡ ಮಾಧ್ಯಮ ಇರೋದ್ರಿಂದ ಇಂಗ್ಲೀಷಲ್ಲೂ ಪಾಠ ಹೇಳ್ಕೊಡ್ತಾರೆ. ನಮ್ಮ ತಿಮ್ಮೇಗೌಡರ ಕನಸದು, ಕನ್ನಡ ಮಾಧ್ಯಮದಲ್ಲಿ ಪ್ರಾರಂಭ ಮಾಡಬೇಕು ಅಂತ. ಆ ಕಾಲದಲ್ಲಿ ಎಲ್ಲ ಕಡೆ ಇಂಗ್ಲೀಷ್ ಇತ್ತು, ಕನ್ನಡ ಮಾಧ್ಯಮ ಇರಲೇ ಇಲ್ಲ. ಆಫೀಸಲ್ಲಿ ಕೂಡ ಅಡ್ಮಿನಿಸ್ಟ್ರೇಷನ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಇತ್ತು. ಅಂಥ ಕಾಲದಲ್ಲಿ ಕನ್ನಡಕ್ಕೆ ಟೆಕ್ಸ್ಟ್ ಬುಕ್ಸ್ನೆಲ್ಲ ಟ್ರಾನ್ಸ್ಲೇಟ್ ಮಾಡಿ ಕನ್ನಡಕ್ಕೆ ಪ್ರಾರಂಭ ಮಾಡಿದಂಥ ಪುಣ್ಯಾತ್ಮರವರು. ಅಂದಿನಿಂದ ಇಂದಿನವರೆಗೂ ಈ ಕಾಲೇಜು ಅದೇ ರೀತಿಯಲ್ಲಿ ಒಂದು ಒಳ್ಳೆಯ ಹೆಸರು ತಗೊಂಡು ಬಂದಿದೆ. ಅದ್ರ ಜೊತೆಗೆ 2 ಹಾಸ್ಟೆಲ್ ವಿದ್ಯಾರ್ಥಿ ಹೆಣ್ಣು ಮಕ್ಕಳಿಗೆ ಒಂದು ಹಾಸ್ಟೆಲ್ ವಿಜಯನಗರದಲ್ಲಿದೆ. ಇಲ್ಲಿ ಗಂಡು ಹುಡುಗರಿಗೆ 2 ಹಾಸ್ಟೆಲ್ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದ್ರ ಜೊತೆ 7 ಬೇರೆ ವಿದ್ಯಾರ್ಥಿ ವಿದ್ಯಾಸಂಸ್ಥೆಗಳು ಇದ್ದಾವೆ. ಒಂದು ಪ್ರೈಮರಿ ಸ್ಕೂಲು, ಹೈಸ್ಕೂಲು, 2 PUC college, 2 BCom ಕಾಲೇಜುಗಳು ಇದ್ದಾವೆ. ಇಷ್ಟು ಸುಮಾರು 1600 1700 ವಿದ್ಯಾರ್ಥಿಗಳು ನಮ್ಮ ಎಲ್ಲ ವಿದ್ಯಾಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾರೆ. ನಮ್ಮ
ಸರ್, ಆ್ಯಕ್ಚುಲಿ ಬಿ.ಎಡ್ ಇರೋಂಥದ್ದು ಹಿಂದೆ ಇದ್ದಿದ್ದ ಸಿಸ್ಟಮ್ ಬೇರೆ, ಇವತ್ತು ಸಾಕಷ್ಟು ಬದಲಾಗ್ಬಿಟ್ಟಿದೆ.
ಅದ್ರ ಬಗ್ಗೆ
ಈಗ ಹೈಸ್ಕೂಲ್ ಟೀಚರ್ಸ್ ಆಗ್ಬೇಕಂತ ಹೇಳಿದ್ರೆ ಪರ್ಟಿಕ್ಯುಲರ್ ಆಗಿ ಬಿ.ಎಡ್ ಮುಗಿಸ್ಕೊಂಡೇ ಬರಬೇಕು. ಈಗ ಅವ್ರು MA ಮಾಡಿದ್ರು ಕೂಡ ಎಮ್.ಎಡ್ಗೆ ಹೋಗಂಗಿಲ್ಲ, ಬಿ.ಎಡ್ ಆದಮೇಲೆ ಅವ್ರು ಎಮ್.ಎಡ್ಗೆ ಹೋಗ್ಬೇಕು.
PUCಗೆ ಹೋಗ್ಬೋದು ಸರ್.
ಹಾಗೆ ಸಮಗ್ರವಾಗಿ ಸಾಕಷ್ಟು ಬದಲಾವಣೆ ಆಗ್ಬಿಟ್ಟಿದೆ. ಅದರಲ್ಲೂ ವಿಶೇಷವಾಗಿ ಏನಾಗ್ತದೆ, ಹೆಣ್ಮಕ್ಳಿಗೂ ನೀವು ನೋಡಿದ್ರಲ್ಲ, ಅಲ್ಲಿ ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಇದೆ. ಸೊ ಟೀಚರ್ಸು ಅಲ್ಲೂ ಕೂಡ ಹೆಣ್ಮಕ್ಳಿಗೆ ಸರ್ಕಾರ ಕೂಡ ಸಾಕಷ್ಟು 33%, 50%ಗೆ ತೆಗೆದುಕೊಂಡು ಹೋಗಿ ಬಿಟ್ಟಿರೋದ್ರಿಂದ ಹೆಣ್ಮಕ್ಳು ಬಿ.ಎಡ್ ಮಾಡಿದ್ರೆ ಒಂದು ಜಾಬ್ ಸಿಗುತ್ತೆ ಅನ್ನೋಂಥದ್ದು ಅವರ ಒಂದು ಕಲ್ಪನೆ.
ಇಲ್ಲ, ಅವ್ರದ್ದೇ ಜಾಸ್ತಿ ಆಗಿದೆ.
ಅದು ಸರ್ಕಾರದ ಮಟ್ಟದಲ್ಲಿ ಆಗಂಥದ್ದು ಬಿಡೋದು, ತಗೊಳ್ಳೋವಂಥದ್ದು ಬಿಡೋದು ಅವರವರ ವೈಯಕ್ತಿಕ ವಿಚಾರ, ಸರ್ಕಾರಗಳು ಮಾಡೋವಂಥದ್ದು ತಮಗೂ ಕೂಡ ಗೊತ್ತಿರ್ತದೆ. ನಮ್ಮಲ್ಲಿ ಬಿ.ಎಡನ್ನು ಪರಿಪೂರ್ಣವಾಗಿ ಮಾಡಿ ಅವರನ್ನು ಪರಿಪೂರ್ಣ ಒಬ್ಬ ಶಿಕ್ಷಕನನ್ನಾಗಿ, ಶಿಕ್ಷಕಿಯನ್ನಾಗಿ ಮಾಡ್ತಕ್ಕಂಥ ಗುರುತರವಾದಂಥ ಜವಾಬ್ದಾರಿ ನಮ್ಮಲ್ಲಿರ್ತಕ್ಕಂಥ ಪ್ರಾಂಶುಪಾಲರಾದಿಯಾಗಿ ಎಲ್ಲ ಟೀಚರ್ಸು ಭಾಳ ಪರಿಪೂರ್ಣವಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ನಿಮಗಿದೆ, ಇಲ್ಲಿ ಪಕ್ಕದಲ್ಲಿ ಬೋರ್ಡ್ ಇದೆ, ನಮ್ದು ಏನು ರಿಸಲ್ಟ್ ಬರ್ತಾ ಇದೆ, ಏನು ಸ್ಟ್ರೆಂತ್ ಇದೆ, 18ರಿಂದ ಇಲ್ಲಿದೆ.
ಅಲ್ಲಿ ನೋಡಿ, ಲಾಸ್ಟಲ್ಲಿ 100% ಪ್ರತಿ ಸತಿನೂ 100% ರಿಸಲ್ಟ್.
ನೀವು ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡ್ತದೆ, ಹಿಂದೆ ಮುಂದೆ ಏನು ಮಾತಾಡೋಂಥ ಪ್ರಶ್ನೆ ಇಲ್ಲ.
ಆ ಲಾಸ್ಟ್ ಲೈನ್ ನೋಡಿ sir, pass result percentage 100.
ಸೊ ಆ ಸಂದರ್ಭ ಇದೆ. ಬಿ.ಎಡ್ ಮಾಡಿದ ತಕ್ಷಣ ಜಾಬ್ ಸಿಗ್ತದೆ ಅದೆಲ್ಲ ನಾವು ಹೇಳೋಕ್ಕಾಗೋದಿಲ್ಲ. ಅದು ಅವರವರ ಬದುಕಿನ ಮೇಲೆ ಅವ್ರು ಯಾವ ರೀತಿ ತೆಗೆದುಕೊಂಡು ಹೋಗ್ತಾರೆ, ಯಾವ ರೀತಿ ಮಾಡ್ಕೊಳ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ನಮ್ಮ ಬೋರ್ಡು ನಿಮ್ಗೆ ಚಿತ್ರ ತೋರಿಸ್ತದೆ.
ನೇಮಕಾತಿಗಳಲ್ಲಿ ಈಗ ಬಿ.ಎಡ್ ಜೊತೆ ಹುದ್ದೆಗಳಲ್ಲಿ ನೀವು ಎಮ್.ಎಡ್ ಸ್ವಲ್ಪ ಗಮನ ಕೊಡೋದು ಒಳ್ಳೆ.
ಬಿ.ಎಡ್ ಆದಮೇಲೆ ಅವ್ರು ಎಮ್.ಎಡ್ಗೆ ಹೋಗ್ಬೋದು. ಅಂದರೆ ಹೊಸ್ದಾಗಿ ತೊಗೋಬೇಕು ಅಂತ ನೀವು ಹೇಳೋದು.
ಫರ್ದರ್ ಫ್ಯೂಚರ್.
ಅದಕ್ಕೆ ಹೇಳೋದಲ್ಲ, ನಮ್ಮಲ್ಲಿ ಜಾಗ ಇಲ್ಲ, ಅದಕ್ಕೊಂದಷ್ಟು ನಾವೇನಾದರೂ ಮಾಡಬೇಕು.
ಇನ್ ಫ್ಯೂಚರ್
ಈಗ ಅಲ್ಲೆಲ್ಲ ಕೊಮ್ಮಘಟ್ಟದಲ್ಲಿ ಒಂದು 14 ಗುಂಟೆ ಜಾಗಕ್ಕೆ
ಮಕ್ಕಳು ಕೂಡ ಹೇಳ್ತಾ ಇದ್ದಾರೆ, ನೀವು ಹೇಳಿ
ಮಾನ್ಯ ಉಪಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಒಂದು ಮನವಿ ಕೊಟ್ಟಿದ್ದೀವಿ.
ಈಗ ನಮಗೆ CSIಗೂ ಅಪ್ಲೈ ಮಾಡಿದ್ದೀವಿ.
ಅವರು ಕೂಡ
ಅವ್ರೇನು ಹೇಳಿದ್ದಾರೆ?
ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಈಗಾಗಲೇ ಅದು ಕಮಿಷನರ್ ಜಯರಾಮ್ ಅವ್ರ ಹತ್ರ ಫೈಲು ಪುಟಪ್ ಆಗಿ ರೆಡಿ ಇದೆ. ಹಿಂದೆ ನಮಗೆ ಕುಮಾರಸ್ವಾಮಿ ಲೇಔಟಲ್ಲಿ ಒಂದು 10 ಗುಂಟೆ ಜಾಗ ಸಿದ್ದರಾಮಯ್ಯನವ್ರ ಗೌರ್ಮೆಂಟಲ್ಲಿ 2015ರಲ್ಲಿ ಒಂದು ಜಾಗ ಮಂಜೂರಾಗಿತ್ತು. ಸೊ ಅದಕ್ಕೆ ಬೇರೆ ಏನೋ ಆಗಿ ಅದು ತಡೆ ಆಗಿ ಸ್ಟೇ ಆಯಿತು.
ಸ್ಟೇ ಆಗಿದೆ.
ಅದಕ್ಕೆ ಬದಲಿ ನಿವೇಶನವನ್ನು ಕೊಡಬೇಕು ಅಂತೇಳಿ ನಾವು ಈಗ 1.5 ತಿಂಗಳು 2 ತಿಂಗಳಿಂದ ಒಂದು ಅರ್ಜಿ ಕೊಟ್ಟಿದ್ದೀವಿ. ಆ ಅರ್ಜಿ ಆಧಾರದ ಮೇಲೆ ಪುಟಪ್ ಆಗಿ ಅದು BDNನಲ್ಲಿ ಮೀಟಿಂಗ್ ಕೂಡ ಆಗಿ ಅಪ್ರೂವಲ್ ಅಂತ ಬಂದಿದೆ. ಅದರಲ್ಲೆಲ್ಲ ಬೇಕಾದಷ್ಟು ರೂಲ್ಸು ರೆಗ್ಯುಲೇಷನ್ಸ್ ನಿಮ್ಗೆ ಗೊತ್ತಿದೆ, ನಾವೇನು ಹೇಳಂಗಿಲ್ಲ. ಅದನ್ನಿಟ್ಟು ಅವ್ರು ಮೀಟಿಂಗ್ ಮಾಡಿ ಮಿನಿಸ್ಟರ್ ಹತ್ರ, ಚೇರ್ಮನ್ ಹತ್ರ ಎಲ್ಲ ಹೋಗಿ ಫೈನಲ್ಗೆ DCM ಸಾಹೇಬ್ರ ಹತ್ರ ಬರ್ತದೆ. DCM ಸಾಹೇಬ್ರ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ BDA ಇರೋದ್ರಿಂದ ಸೊ ಮಂಜೂರು ಮಾಡ್ಕೊಳ್ತೀವಿ ಅಂತಕ್ಕಂಥ 100ಕ್ಕೆ 100 ನಮಗೆ ಭರವಸೆ ಇದೆ.
ಸ್ವಲ್ಪ ಸಪೋರ್ಟ್ ಮಾಡುತ್ತೆ ನಮಗೆ ಸಪೋರ್ಟ್ ಮಾಡುತ್ತೆ.
ಅದಾಯಿತು ಅಂತಂದರೆ ಬೇರೆ ಏನಾದರೂ ಹೆಜ್ಜೆ ಇಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
Okay sir.
Fine.
ಸಾರ್ವಜನಿಕ ವಿದ್ಯಾಭಿವೃದ್ಧಿ ಸಂಘ ವತಿಯಿಂದ ನಾವು ಸುಮಾರು ವಿದ್ಯಾಸಂಸ್ಥೆಗಳನ್ನ ನಡೆಸ್ತಾ ಇದ್ದೀವಿ. ನಡೆಸಿದ್ರೆ ಏನು ಅಂತ ಅಂದರೆ ನಮಗೆ ಅನುದಾನದಲ್ಲಿ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಕೊಟ್ಟಿದ್ದಾರೆ ಅನುದಾನ, ಆದರೆ ಹೊಸ್ದಾಗಿ ರಿಟೈರ್ಡ್ ಆದ ಬಂದವ್ರಿಗೆ, ಹೊಸ್ದಾಗಿ ಇಲ್ಲಿ ಬಂದವ್ರಿಗೆ ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಮಾಡ್ತಾ ಇಲ್ಲ.
ರಿಟೈರ್ಡ್ ಆಗಿರೋರಿಗೆ.
ಆ ಹೊಸ್ದಾಗಿ ನಾವು ಅಪಾಯಿಂಟ್ಮೆಂಟ್ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ನಾವು ತಗೊಳ್ದಲ್ಲೇ ಸುಮ್ಮನಿರೋಕ್ಕಾಗಲ್ಲ. ಯಾಕೆ ಅಂದರೆ ವಿದ್ಯಾರ್ಥಿಗಳ ಭವಿಷ್ಯ ಮುಖ್ಯ. ನಮ್ಮ ಸಂಸ್ಥೆ ನಾವು ಮಾಡ್ತಾ ಇರೋದೇ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ. ಅದಕ್ಕೆ ಹೊಸ್ದಾಗಿ ತೊಗೊಳ್ಳೋರಿಗೆ ಸರ್ಕಾರ ಅನುದಾನವನ್ನು ಕೊಡಬೇಕು, ಅಥವಾ ತಾವೇ ರಿಟೈರ್ಡ್ ಆದಮೇಲೆ ಆ ಜಾಗಕ್ಕೆ ಬದಲಿ ವ್ಯವಸ್ಥೆಯನ್ನು ಸರ್ಕಾರದವ್ರು ಮಾಡಬೇಕು ಅಂತ ನಮ್ಮ ಕೋರಿಕೆ. ಇನ್ನು ಬಿ.ಇ ಮಾಡಬೇಕು ಅನ್ನೋದು ಅಥವಾ ಎಮ್.ಎಡ್ ಮಾಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಇದ್ದರೂ ಕೂಡ ಜಾಗದ ಇಲ್ಲೇ ಕೊರತೆ ಇರೋದ್ರಿಂದ ಆಗ್ತಾ ಇಲ್ಲ. ಸರ್ಕಾರದಿಂದ ಜಾಗವನ್ನೇನು ಮಂಜೂರು ಮಾಡಿಕೊಟ್ರೆ ನಾವು ಅದ್ರ ಬಗ್ಗೆ ತೀವ್ರವಾದ ಕ್ರಮವನ್ನು ತಗೊಂತೀವಿ. ಅದೇ ರೀತಿ ಮಾಡೋಕ್ಕೆ ನಮ್ಮ ತನುಮನ ಧನವನ್ನು ಧಾರೆ ಎರಿತೀವಿ ಅಂತ ಹೇಳಕ್ಕೆ ನಾವು ಇಷ್ಟಪಡ್ತೀವಿ.
ಓಕೆ.
ಸಂಗೀತ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ. ಶಿವೇನ ಸಹ ಮೋದತೆ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ಕರೆಯೋಲೆ ಕರೆವಾಓಲೆ ಕರೆ ಮಾಡಿ ಕರೆದೋಲೆ. ಕೈಯಲ್ಲೊಂದು ಕಂಚಿನ ಕೊಡಪಾನ, ಕೆರೆ ನೀರನ್ನು ಕುಡಿಯೋದಕ್ಕೂ ಕಟುವಾದ ಕಡಿವಾಣ. ಕಡೆಯಲ್ಲೆಲ್ಲೋ ಕುಂತೋನೆ ಕಡುಜಾಣ, ಅತಿ ಕ್ಷೀಣ ಸ್ಮೃತಿಯುಳ್ಳೋಣ ಕೆಂದಾವರೆಲ ಭೂಷಣ. ಕೆಂಪಾದ ಕಮಲ ಕಂಡು ಕೆಸರಲ್ಲೇ ಕಲೆತೋಣೆ, ಕ್ಷಣವೆಲ್ಲ ಕಲೆಯೋದ ಕಲೆತೋಣೆ. ಕಲ್ಲಿನ ಕೊಳದಲ್ಲಿ ಕಲರವ ನುಡಿಸಿ ಕೈಕೊಡೆ, ಕಣ್ಣಿಗೆ ಕಾಣದ ಕಾಗದದಲ್ಲಿ ಕುಂಚದಿ ಕಾವ್ಯವ ಕೊರೆದೋಳೆ. ಕರೆಯೋಲೆ ಕರೆವಾಓಲೆ ಕರೆ ಮಾಡಿ ಕರೆದೋಲೆ, ಕರದಲ್ಲಿ ಕಲಮ ಹಿಡಿದು ಹರ್ಷ.